ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತರು ಯಾವಾಗಲೂ ಮೂಲ ಕಸಬು ವೃತ್ತಿ ಯಾವ್ದಂದ್ರೆ ನಮ್ಗೆ ಕೃಷಿನ. ಆದ್ರ ಉಪಕಸಬಾಗಿ ನಾವು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಈಗ ಆಕಳ ಸಾಕಾಣಿಕೆ, ಹೀಗೆ ಅನೇಕ ನಾವು ಬೇರೆ ಬೇರೆ ಕೋಳಿ ಸಾಕಾಣಿಕೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಒಬ್ಬೊಬ್ಬ ರೈತ ಏನ್ ಮಾಡ್ತಾನ, ಪೂರ್ತಿಯಾಗಿ ಆ ಉಪಕಸಬನ್ನ ಮುಖ್ಯ ಕಸಬನ್ನಾಗೆ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ವರ್ಷ ಪೂರ್ತಿ ಈಗ ನಮ್ದು ಇದು ಕಸಬು, ಇದೆ ನಮ್ದೇ ವೃತ್ತಿ, ಇದು ನಾವು ಕುರಿ ಸಾಕೋದ ನಮ್ ಜೀವನ ಅಂತ ಒಂದು ಇದು ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅವರು ಖುಷಿಗಾಗಿ ಒಂದೊಂದು ದೊಡ್ಡ ದೊಡ್ಡ ಆ ರೊಕ್ಕ ಅದು ದುಡ್ಡು ಕೊಟ್ಟು ನಾವು ಟಗರು ಖರೀದಿ ಮಾಡ್ತಾರೆ. ಯಾಕಂದ್ರೆ ಅವರು ತಳಿ ಅಭಿವೃದ್ಧಿ ಮಾಡ್ಲಿಕ್ಕೆ, ಅಂದ್ರೆ ಈ ತರ ತಮ್ಮ ಇದರಲ್ಲೇ ಬಿಟ್ರ ತಳಿ ಯಾವ ತರ ಅಭಿವೃದ್ಧಿ ಆಗುತ್ತೆ ಅಂತ ಸಹ ಇದಕ್ಕೂ ಇದ್ ಮಾಡ್ತಾರ. ಈ ಈ ಎಲ್ಲಾ ವಿಷಯಗಳನ್ನ ನಾವು ಅವ್ರ ಜೊತೆ ನಾವು ಮಾತಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಇನ್ನೂ ಅವ್ರ ತಾಗ ಬಹಳಷ್ಟು ವಿಷಯಗಳದಾವು. ಬರೀ ಒಂದು ಟಗರ್ ಖರೀದಿ ಮಾಡಕ್ ನಲವತ್ತೈದು ಸಾವಿರ ಖರೀದಿ ಮಾಡ್ರಂದ್ರ ಉಳಿದಂತ ಯಾವ ತರ ಅವ್ರು ಮಾಡ್ಯಾರ ಅಂತ ನೀವು ಸಂಪೂರ್ಣ ನೋಡ್ಬೇಕು, ವಿಡಿಯೋ ನೋಡ್ರಿ ಅಂತ ಹೇಳ್ತಾ. ಸರ್ ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ. ಚಂದ್ರಪ್ಪ.
ಹಾಂ, ಯಾವ ಊರು ಸರ್?
ಅನ್ಕುಂಟಿ.
ಅನ್ಕೋ. ಎಷ್ಟು ಕುರಿಗಳದಾವ್ರಿ, ಎಷ್ಟು ಮೇಕೆ ಅದಾವು?
ಒಂದು ಎರಡ್ನೂರ ಐವತ್ತು ಮೇಕೆ ಅದಾವ್ರಿ.
ಎರಡು ನೂರ ಐವತ್ತು ರೀ.
ಎರಡ್ನೂರ ಐವತ್ತು, ಒಂದು ಆರ್ನೂರು ಕುರಿ ಅದಾವ.
ಹಾಂ, ಆರುನೂರು ಕುರಿ ಅದಾವ. ಮೇಕೆ ಸಾಕಿದ್ರೆ ಚಲೋ ರೀ, ಕುರಿ ಸಾಕಿದ್ರೆ ಚಲೋ ರೀ?
ಮೇಕೆನ ಗುಣ ರೀ, ಆದ್ರೆ ಕುರಿ ಅಷ್ಟು ಗಟ್ಟಿ ಬರಲ್ಲ.
ಹಾಂ ಹಾಂ, ತಡೆಯಲ್ಲ, ಹಾಂ ಹಾಂ ರೀ.
ಮಳೆಗೆ ಪಳಿಗೆ ತಡೆಯಲ್ಲ ಅದು. ಕುರಿ ಆದ್ರೆ ತಡಿ.
ಇದಾದ್ರೆ ಕುರಿ ತಡಿತೈತ್ರಿ ಮಳೆಗೆ, ಇದು ಇದು ಮೇಕೆ ತಡೆಯಲ್ಲ.
ಹ್ಮ್, ಮಳೆಗೆ ತಡಿತೈತ್ರಿ. ಅದಕ್ಕೆ ಚಾಟ್ ಬೇಕ್ರಿ ಅದು.
ಹ್ಮ್ ಹ್ಮ್. ಇವು ಈಗ ಮೇಕೆ ಮತ್ತು ಕುರಿ ಅದು ಮಳೆಗೆ ತಡೆಯಲ್ಲ ಅಂದ್ರೆ ಚಾಟ್ ಬೇಕಂದ್ರೆ ಇದು ತಡಿತೈತಿ ಅಂದ್ರೆ.
ಹೌದು, ತಡಿತೈತ್ರಿ.
ಆಮೇಲೆ ಬೇರೆ ವಿಷಯದಾಗ ಅಂದ್ರೆ ಇವು ಮರಿ ಹಾಕೋದ್ರಾಗ ಅಲ್ಲಿ ಆ, ಮತ್ತೆ ಬೇರೆ ಬೇರೆ ನಿಮ್ಗೆ ಲಾಭ ಕೊಡೋದ್ರಾಗ ಮೇಕೆ ಬಲ ಆಗುತ್ತೆ, ಕುರಿ ಬಲ ಆಗುತ್ತೆ.
ಅದು ವರ್ಷದಾಗ ಎರಡೇಟ್ ಈತೈತ್ರಿ ಮೇಕೆ.
ಹ್ಮ್
ಇದು ವರ್ಷಕ್ಕೆ ಒಂದು ಈತೈತಿ ಈತೈತ್ರಿ. ಇದು ವರ್ಷಕ್ಕೆ ಎರಡೇಟ್.
ಹ್ಮ್ ಹ್ಮ್
ಆಗ ತಳಿ ಮೇಲೆ ಹೋಗುತ್ತೆ.
ಹ್ಮ್ ತಳಿ ಅಂದ್ರೆ ಏನೇನ್ ತಳಿ ಅದಾವ್ರಿ ನಿಮ್ದ್ರಾಗ?
ನಮ್ದ್ರಾಗ ಇದ ಒಂದ ಜವರಿ
ಜವಾರಿ, ಜವಾರಿ ಟೆಂಗುರಿ.
ತೆಂಗು.
ಹ್ಮ್ ಹ್ಮ್ ಹ್ಮ್. ಇಂಥವು ಎಷ್ಟು ಟಗರ್ ಸಾಕೊಂಡ್ರಿ ನೀವು?
ಇದ್ರ ನಮ್ಮವು ನಾಲ್ಕು ಅದಾವ್ರಿ.
ನೀವು ನೋಡ್ರಿ, ನಾಲ್ಕು ಅದಾವ್ರಿ.
ಹ್ಮ್,
ಈ ಒಂದೊಂದು ಟಗರ್ ಎಷ್ಟೆಷ್ಟು ಹೋಗ್ತಾವ್ರಿ ಇವಾಗ? ನೀವು ತಂದಿದ್ದಂಕ್ರೆ ನಲವತ್ತೈದು ಸಾವಿರ, ಉಳಿದಿದ್ದು ನೀವು
ಹೋಗೋರ ಮೂವತ್ತ್ ಮೂವತ್ತೈದು.
ಮೂವತ್ತೈದು. ಇದಕ್ಕೆ ಯಾಕೆ ರೇಟ್ ಜಾಸ್ತಿ, ಅವಕ್ಕೆ ಯಾಕೆ ಕಡಿಮೆ?
ಇದು ಸೆಂಟಾಗ ತಂದಿವಲ್ರಿ, ಬೇಷ್ ಐತ್ರಿ ಇದು.
ಹ್ಮ್ ಹ್ಮ್ ಬೇಷ್ ಐತ್ರಿ.
ಹ್ಮ್,
ಯಾವ ತರ ಬೇಷ್ ಅಂತ ನೀವು ಗೊತ್ತಾ ಹಿಡಿತೀರಿ ಇದನ್ನ?
ಇದು ಕಲರ್ ಮರಿ ಬೀಳ್ತಾವ್ರಿ, ಬೇಷ್ ಬೀಳ್ತಾವ್ರಿ.
ಮರಿ ಮರಿ ಬೇಸ್ ರೇಟ್ ಹಾಂ, ಮರಿ ಬೇಸ್ ರೇಟ್ ಹಾಕವ್ರಿ.
ಹ್ಮ್ ಹೈಟ್ ಆಕಾರ ಹ್ಮ್
ರೇಟ್ ಹಾಕ ಮರಿ ಸಕ್ ಕೆಂಪು ಕಾಣ್ತಾವಲ್ಲ, ಅದ್ರ ಸಲುವಾಗಿ ತಾಣ.
ಈಗ ನಮ್ಮ
ಹ್ಮ್
ಈಗ ಇಲ್ಲೆಲ್ಲ ಇಂಥ ಕುರಿ ಐತಲ್ರಿ, ಅಲ್ಲಿ ಇಕ್ಕಿ ಆಗ್ತೈತಿ.
ಉದ್ದ ಬೀಸ.
ಹ್ಮ್ ಹ್ಮ್
ಅಂತ ಕುರಿ ಹೊಟ್ಯಾಗ ಇಂಥ ಮರಿನ ಬೀಳ್ತೈತಿ ಈ ಟಗರ್ ಇದ್ರ.
ಓ, ಈ ತರ ಇದ್ರ. ಹ್ಮ್ ಹ್ಮ್ ಅಂದ್ರ ಅಲ್ಲಿ ಪ್ರತಿಯೊಂದು ಅದ್ ತಂದೆ ಹೆಂಗಿರುತ್ತೆ ಅದ್ರಂಗ ಒಳ್ಳೆ ಮರಿಗಳು ಸಿಗ್ತಾವ.
ಹಾ, ಮರಿ ಬೀಳ್ತೈತಿ.
ಹಂಗಾಗಿ ನೀವು ಒಳ್ಳೆ ಟಗರ್ ನೀವು.
ಟಗರ್ ಈಗ ಇದು ಬ್ಯಾಡ ತಪ್ಪ, ನಾವು ಕುರಿಯಾಗ ಬಿಟ್ಕೊಂಡಿರ್ತೀವಲ್ರಿ.
ಹ್ಮ್
ಒಂದಕ್ಕೊಂದು ಈಗ ತಾಯಿನ ಆಗ್ತೈತಿ, ಮಗಳ ಆಗ್ತೈತಿ.
ಹ್ಮ್ ಹ್ಮ್.
ಒಂದ ಟ್ಯಾಗ್ ಕುರಿ ಅಂದ್ ಬಿಟ್ಕಂಡ್ ಹಂಗಾಗಿ ರಕ್ತ ಚೇಂಜ್ ಆಗ್ಲಿ ಅಂತ ಬೇರೆ ಕಡೆ ಅಂತಂದ್ರಿ.
ಹ್ಮ್. ಹ್ಞೂ ನೋಡ್ರಿ ಸ್ನೇಹಿತರೆ, ಯಾವತ್ತು ನಾವು ಬರೇ ಮನುಷ್ಯರ ಹತ್ರ ಅಷ್ಟೇ ಅಲ್ಲ, ಅಂದ್ರೆ ನಾವು ಅಕ್ಕ ತಂಗಿಯರ ಮಕ್ಕಳನ್ನ ತಮಗ್ ಕೊಡೋದಾಗ್ಲಿ, ಆ, ನಾವು ತಮ್ಮನ್ನ ಈ ತರ ತಮ್ಮನ ಮಕ್ಕಳ ತಮ್ಮ ಅಕ್ಕ ತಂಗಿಯರ ಮಕ್ಕಳು ಈ ತರ ಕೊಡೋದ್ರಿಂದ ನಮ್ಮಲ್ಲಿ ರಕ್ತ ಸಂಬಂಧಗಳಿಂದ ನಮ್ಗೆ ತೊಂದರೆ ಆಗುತ್ತಾ, ಅಂಗವಿಕಲತೆ ಹುಟ್ಟುತ್ತೆ, ಆ?
ಹ್ಮ್. ಹ್ಮ್ ಹ್ಮ್.
ಈ ತರ ತೊಂದರೆ ಆಗುತ್ತಾ ಅಂತ ಎಲ್ಲ ವಿಚಾರ ಮಾಡ್ತಾರ. ಅದೇ ರೀತಿ ಪ್ರಾಣಿಗಳಲ್ಲಿ ನೋಡ್ರಿ, ಇದೇ ವಿಚಾರವನ್ನ ನೋಡ್ರಿ, ನಾವ್ ಯಾರು ದಟ್ರಲ್ಲ. ಈ ಪ್ರತಿಯೊಂದು ಒಂದು ವಿಚಾರದಲ್ಲಿ ಒಂದು ತಾಂತ್ರಿಕತೆ ಐತಿ ಅನ್ನೋದಕ್ಕೆ ಒಂದು ಆ, ಹೇಳ್ಬಂದ್ರೆ ಇದೆ. ಯಾಕಂದ್ರ ಇಲ್ಲಿ ನಮ್ಮ ಹಿಂಡಿನಲ್ಲಿರುವಂತ ಒಂದು ಕುರಿ ಮರಿ ಅಲ್ಲೇ ಮತ್ತೆ ಟಗರಾಗಿ ಮತ್ತೆ ಅಲ್ಲಿ ಆದ್ರ ಅದು ತಾಯಿ ಅಥವಾ ಈ ತರ ಇದು ಮಾಡುತ್ತೆ. ಅದು ಬೇಡ, ನಮ್ದು ರಕ್ತ ಬದಲಾವಣೆ ಆಗ್ಲಿ ಅಂತೇಳಿ ಬೇರೆ ಹಿಂಡಿಂದ ಒಂದು ಟಗರನ್ನ ಖರೀದಿ ಮಾಡ್ತಾರ ಅವರು ನಲ್ವತ್ತೈದು ಸಾವಿರ. ಮತ್ತೆ ಅವ್ರ ಇನ್ನಿಷ್ಟು ಮಾಹಿತಿ ತಗೊಳ್ಳೋಣ. ಹಾ, ಈಗ ನೀವು ಮಳೆಗಾಲದ ರೋಗ ಜಾಸ್ತಿನಾ ಇವಕ್ಕೆ ಏನು ಆ, ಇದ್ರಾಗ ಜಾ ಬ್ಯಾಸಿಗೆ ಜಾ
ಮಳೆಗಾಲಕ್ಕೆ ಬರ್ತರಿ ರೋಗ, ಕಾಲು ಬಾಯಿನ ಬರುತ್ತೆ.
ಹ್ಮ್ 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 ಮತ್ತೇನು ಬರ್ತಾವ್ರಿ?
ಆಮೇಲೆ ರಿಪೇರ್ ಆಗುತ್ತೆ, ಎತ್ಕಂತಾವಲ್ರಿ ಅದ.
ಹ್ಮ್ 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 ಇವಕ್ಕೆಲ್ಲ ಇಂಜೆಕ್ಷನ್ ಮಾಡಕ್ ಏನು ದವಾಖಾನೆಗೆ ಹೋಗ್ಬಿಡ್ತೀರಾ ಅಥವಾ ನೀವು ಮಾಡ್ಕೊಂತೀರ?
ಏ ಇಲ್ರಿ, ನಾವ ಎಲ್ಲ ಮೆಡಿಸನ್ ನಾವ ತಂದ.
ನೀವೇ ತಂದು ಹಾಕ್ಯಂತೀರ? ಏನೇನು ಹಾಕ್ಬೋದು ನಿಮ್ಗೆ ಗೊತ್ತಿದ್ದ ಮಟ್ಟಿಗೆ? ಇಂಜೆಕ್ಷನ್ ಹಾಕೋದಾಗಿರ್ಲಿ ಅಥವಾ ಬೇರೆ ಬೇರೆ ಒಟ್ಟು ಏನೇನು?
ಹೇಳಪ್ಪ.
ಪ್ರಿಪೇರ್ ಆದ್ನಂದ್ರ ಈಗ ಇದಂತಲ್ರಿ, ಪ್ರಿಪೇರ್ ಇಂದು ಟೂಬ್ ತಂದು
ಹ್ಞೂ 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 ರೀ, ಹೇಳಿ ಹೇಳ್ರಿ ಹೇಳ್ರಿ.
ಪ್ರಿಪೇರ್ ಏನು ಟೂಬ್ ತಂದು ಮಾಡ್ತೀರಿ.
ಹ್ಞೂ ರೀ.
ಕಮ್ಮಿ ಆಗ್ಲಿಕ್ಕೆ ಅಂದ್ರ ಅಂಥದ್ದು ಎಣ್ಣೆ ಸಿಗ್ತಾವ ಇದ್ರಾಗ ಹೋದ್ನಿ ಅಂದ್ರ ಅವನ್ ತಂದು ಹಾಕಿನಿ ಅಂದ್ರ ಕಮ್ಮಿ ಆಕಾವ್ರಿ.
ಹ್ಞೂ. ಹ್ಞೂ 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 ಇವನ್ನೆಲ್ಲ ಏನು ಕಟ್ಟ್ಯಾಕಿ ಸಾಕಿದ್ರೆ ಚಲೋರ ಏನು ಈ ಥರ?
ಕೆಲವೊಂದು ಮಂದಿ ಕಟ್ತಾರೆ, ಗುಡ್ಡೆ ಹಾಕಿ ಸಾಕ್ತಾರೆ.
ಈಗ
ಈಗ ನಾವು ಇಲ್ಲಿ ರೈತರೊಳಗ ಜಾಗ ಇಲ್ಲ. ಇದು ನಮ್ದು ಹಿಂಗ ಬೈಲಿಗೆ ಹನ್ನೆರಡು ತಿಂಗಳು ಬೈಲಿಗೆ ಇರ್ತದೆ. ಮಳೆ ಬಂದ್ರೆ ಇಲ್ಲೇ, ಚಳಿ ಬಂದ್ರೆ ಇಲ್ಲೇ.
ಹ್ಞೂ ಅಣ್ಣ, ರೋಗದ್ದು ಹೇಳ್ರಿ.
ರೋಗದ ನೀನು ಹೇಳಪ್ಪ.
ನಿಮ್ಮ ನಾ ಯಾಕೆ ನಂಗೆ ಮಾತಾಡ
ಈಗ ಬರುವಂಥ ಔಷಧಿ ಹೇಳ್ರಿ.
ಈಗ ಔಷಧನ್ರಿ.
ಹ್ಞೂ
ಈಗ ಪ್ರಿಪೇರ್ ಮಾಡಿದ್ಮ್ಯಾಗ ಯಾ ಯಾವಾದ್ರ ಈಗ ಹಸಿರು ಇದೈತಿ, ಎಳೆ ಹುಲ್ಲು ಜಾಸ್ತಿ ಐತಲ್ರಿ, ಅಡ್ಡಾಡಿ ಮೇಯ್ತೇವು.
ಹ್ಞೂ ಹ್ಞೂ
ಅದ್ರ ಸಲುವಾಗಿ ಭಾಳ ಹುಚ್ಚ ಹುಚ್ಚನ ಇದಾಕವು, ಲದ್ದಿ ಕಡಿತೇವು.
ಹ್ಞೂ
ಅದ್ರ ಸಲುವಾಗಿ ಹೋಗಿ ಹಂಗ ಇದ್ರ ಹೋಗಿ ಅದನ್ನ ಅಂಗಡಿಗೆ ಹೋಗಿ ಔಷಧ ತಂದು ಹಾಕಿನಿ ಅಂದ್ರೆ ಒಂದು ವಾರದ ಕಂಟ್ರೋಲ್ ಆಕ್ಕವ್ರಿ.
ಹ್ಞೂ ಕಂಟ್ರೋಲ್.
ಇದು ಪಿ ಪಿ ಆರ್ ಇಲ್ಲಿ ಗೌರ್ಮೆಂಟ್ನಾಗ ಸಿಗ್ತೈತೆ ರೀ, ಈಕಂದ್ರ ಖಾಸಗಿನೂ ಸಿಗ್ತಾವೆ.
ಹ್ಞೂ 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 ಹ್ಞೂ
ಮತ್ತೆ ಹೊಳ್ಳಿ ಅಲ್ಲಿ ಟಾನಿಕ್ ಇದು ತರ್ತೀವ್ರಲ್ರಿ, ಆ ಪ್ರಿಪೇರ್ ಮಾಡಿದ್ಮ್ಯಾಗ ಮತ್ತೆ ಹೊಳ್ಳಿ ಹಾಲು ಬೀಳಿ ಮತ್ತೆ ಹೊಳ್ಳಿ ಬೇಯಿಸಿ ಮೇಲಿ ಅಡ್ಡಾಡಿ ಹಸ್ರಿಗೆ ಬೇಯಿಸಿ ರಂಗ್ ಆಗಲಿ ಅಂತಂದು ಟಾನಿಕ್ ತರ್ತೀವಿ ರೀ.
ಹ್ಞೂ ಟಾನಿಕ್ ಕೊಡ್ತೀರಿ.
ಹ್ಞೂ
ಹ್ಞೂ ಈಗ ಕುರಿಗೆ ಜಾಸ್ತಿ ರೋಗನ, ಮೇಕೆ ಜಾಸ್ತಿ ರೋಗ?
ಮೇಕೆ ರೋಗ ಇರಲ್ರಿ.
ಮೇಕೆ.
ಈಗ ಮೇಕೆಗ ಡೊಮ್ಮೆ ಒಂದ ಕ್ಯಾ ನೀರು ಯಾವ ಇಂಥ ಮಳೆಗಾಲ ನೀರು ಕುಡಿಯಲ್ರಿ, ಅದಕ್ಕೆ ಅಷ್ಟೇ ಡೊಮ್ಮೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾ ಬ್ಯಾಸಿಗೆ ಅಂತ ಕ್ಯಾ ಮೇಕೆ ಊಟ ಜೇಟ ಇರಲ್ಲ.
ಅಂದ್ರೆ ನೀರು ಕುಡ್ಲಾರ್ಕ ಬರ್ತದೆ ಅದಕ್ಕೆ.
ಹಾಂ, ನೀರು ಕುಡ್ಲಾರ್ಕ ಬರೋದ್ರಿ.
ಹ್ಞೂ ಅದಕ್ಕೆ ನಾವು ಒತ್ತಾಯ ಪ್ರಕಾರ ನೀರು ಕುಡಿಸ್ಬೇಕು.
ಹ್ಞೂ ರೀ.
ಈಗ
ಈಗ ಈಗ ಕಾಲ್ ಬೇನೆ ಅಂತ ಬಾಯಿ ಬೇನೆ ಅಂತ ಬರುತ್ತೆ, ಆಮೇಲೆ ಬರೀ ಕಾಲ್ಗೆ ಎಷ್ಟ ನೋವು ಬರುತ್ತೆ ಮಳೆಗಾಲ?
ಕಾಲು ಎಷ್ಟ ನೋವು ಅಂದ್ರ ನೀರಾಗ ಅಡ್ಡಾಡ್ತಾವಲ್ರಿ, ಕಾಲಾಗ ನಡ್ಕ ಸೆಲ್ತಂಗ ಆಕ್ಕವು ಕೊಳದಾಗ.
ಹ್ಮ್ ಹ್ಮ್ ಹ್ಮ್
ಆ ಸೆಲ್ತಂಗ ಆಗಿ ಹಂಗಾಗಿ ಎಲ್ಲ ಇದಾಗಿ ಕೀವು ಆಗಿ ಅವಾಗ ಗಾಡಿ ಆಕೈತ್ರಿ ಕಾಯಿ ಕಾಲಿಗೆ.
ಹ್ಮ್ ಅಲ್ರಿ, ಈಗ ಮುನ್ನೂರು ಕುರಿ ಇಷ್ಟ ಅದಾವ್ರಿ, ಇವನ್ನೆಲ್ಲ ಈ ಸಾಕಾಣಿಕೆ ಒಬ್ರ ಕಡೆಯಿಂದ ಆಗುತ್ತ?
ಆಕತ್ರಿ, ಒಬ್ರು ಆಗಲ್ರಿ, ಒಂದು ಮೂವರು ನಾಲ್ಕು ಒಂದು ಎಂಟು ಹತ್ತು ಮಂದಿ ಬೇಕ್ರಿ.
ಎಂಟ್ ಹತ್ತು ಮಂದಿ ಎಂಟ್ ಹತ್ತು ಮಂದಿಗೆ ರೀ ಏನ್ ಪಗಾರ ಕೊಡ್ತೀರಿ? ಈಗ ಮೂರ್ ಜನರ ಅಲ್ಲಿ ನಾಲ್ಕು ಜನ ಅಲ್ಲಿ ಅವ್ರ ಪಗಾರ ಏನ್ರಿ ಒಂದ್ ವರ್ಷಕ್ಕೆ?
ಏ ನಮ್ಮ ಕಡೆಗೆ ನಾವಂತೂ ಇಲ್ಲಿ ಎಲ್ಲರೂ ಒಬ್ಬೊಬ್ರು ಐವತ್ತು ನೂರು ಅವ್ರು ಹೋದಾರೆ, ಅವ್ರು ಜೋಪಾನ ಮಾಡ್ಕೊಂತ ಹೋಗೋದು.
ಹ್ಮ್ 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 ಹ್ಮ್
ಈಗ ನಾವು ಯಾವ ಆಳ ಹಚ್ಚಂಗಿಲ್ಲ.
ಹಚ್ಚಂಗಿಲ್ಲ. ಹಚ್ಚಿದ್ರೆ ಹೆಂಗ್ರಿ?
ಹಚ್ಚಿನಂದ್ರ ಒಂದೊಂದು ಒಂದ್ ವರ್ಷಕ್ಕ ಇಪ್ಪ ಹದಿನೈದು ಕೊಡ್ತಾರೆ, ಒಂದ್ ವರ್ಷಕ್ಕೆ ಹದಿನೆಂಟರ ಮಟ್ಟ ಕೊಡ್ತಾರೆ.
ಒಂದ್ ವರ್ಷಕ್ಕೆ ಏನ್ ಹದಿನೆಂಟು
ಈಗ ಈಗ ಸಂಬಳ
ಕರಗಿ
ಕರಿಗೆ ಹದಿನೆಂಟು ಕುರಿಗಳ ಹದಿನೆಂಟು ಮರಿ ಕೊಡ್ತಾರ್ರಿ.
ಕರಿಗೆ ಕೊಡ್ತಾರೆ ಒಂದು. ಈಗ ಆತ್ ಆತ್ ಬಂದು ಹುಟ್ಟಿಂದ್ಯಾಗ
ಅದ್ ಬಂದು ಕಾದ ನಂತರ
ಆತ್ ಬ ಆತ್ ಬಂದು ಕುರಿ ಕಾಯಕ್ ಬರ್ತಾನಲ್ರಿ, ಅವಾಗ ಆತ್ ಬಂದಿಂದ ಉಡ್ತಾವಲ್ರಿ, ಅವಾಗ ಆತನ ತಮ್ಮ ಬಂದಾಗ ಅವ್ನ್ ಕೊಡೋದು.
ಹ್ಮ್ ಹ್ಮ್ ಕೊಡ್ತೀರಿ. ಒಂದು ಈ ಕರಿಗೆ ಅಂದ್ರೆ ಅಂತ ಒಂದ್ ಎಷ್ಟ್ ರೂಪಾಯಿ ಇರ್ತಾವ್ರ ಅವು ಅಂದಾಜ್ ರೀ?
ಅವು ಅನ್ರಿ ಅಂದಾಜ ಬೇ ಬೇಸ್ ಜಪಾನ್ ಐತ್ನಿ ಅಂದ್ರ ಏಳು ಎಂಟು ಸಾವಿರ ರೂಪಾಯಿ ಮಟ ಐತ್ರಿ ಒಂದು.
ಹಾ ಹ್ಮ್ ಎಂಟು ಸಾವಿರ ರೂಪಾಯ್ದು ಕೊಡ್ತೀರ ಆತಗೆ ಒಂದೊಂದು ಅಂತಾವು ಒಂದ್ ಹದಿನೈದು ಹದಿನೈದು ಇಪ್ಪತ್ತು ಸಿಗುತ್ತೆ.
ಹಾಂ, ಒಂದೊಂದು. ಹಾಂ, ಹೌದು.
ಒಂದು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷವರೆಗೆ ನೀವು ಅವ್ರಿಗೆ ಸಂಬಳ ಕೊಟ್ಟಂಗ ಒಂದ್ ವರ್ಷಕ್ಕೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮ್ಯಾಗ ಆಕೈತಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ ಒಬ್ಬ ಇವ ಕುರಿ ಕಾಯಕ್ ಬಂದಾರ.
ಹೌದು.
ಅಲ್ರಿ, ಈಗ ನೌಕರಿ ಮಾಡಕ್ ಏ ನಾವು ಇದಾಗತ್ತ ಅಂತಾರಲ್ಲ, ಅದಕ್ಕಿಂತ ಇದೇ ಬೇಷ ಅಂತ ಅಂತಲ್ಲ.
ಅದು ಇದೇ ಬೆಸ್ಟ್ ರೀ. ಇಲ್ಲಿ ಎಲ್ಲ ಮಳ್ಯಾಗ ಇದು ಆಗ್ಬೇಕು, ಎಲ್ಲ ಈಗ ರೈತರು ಬೇದ್ರ ತಡ್ಕೋಬೇಕು, ಎಲ್ಲ ಅಡ್ಡಾಡಿ ಎಲ್ಲ ಬಿಸಿಲಾಗ ತಡ್ಕೋಬೇಕು, ಎಲ್ಲಕ್ಕೆ ಇಲ್ಲೇ ಬಿತ್ತು ಸಾಯ್ಬೇಕು ರೀ ಇಲ್ಲೇ.
ಹ್ಮ್ ಹ್ಮ್ ಅಂದ್ರ ರಾತ್ರಿ ಎಲ್ಲ ಇಲ್ಲೇ ಮಲಗ್ಬೇಕು ನೀವು.
ಹಾಂ, ರಾತ್ರಿ ಎಲ್ಲ ಇಲ್ಲೇ ಮಾ
ಇವು ಹೊಲ್ ಊರಾಗ ಹೋಗಿ ಕಟ್ಟಲ್ರಿ ಅವನ್ನೆಲ್ಲ.
ಇಲ್ರಿ, ಊರಾಗ ಮಳೆಗಾಲ ಭಾಳ ಹತ್ತಿನಂದ್ರ ಊರಾಗ ಹೋಗಿ ಶೆಡ್ ಅಲ್ಲಿ ಊರಾಗ ಅಡ್ಡೆ ಹಾಕಿ ಅವಾಗ ಇದು ಮಾಡ್ತೀವಿ.
ಹ್ಮ್
ಮತ್ತೆ ಹೊಳ್ಳಿ ಇಷ್ಟೊತ್ತಿನಾಗ ಒಂಬತ್ತು ಗಂಟೆ ಅನ್ನತಿ ಮತ್ತೆ ಹೊಳ್ಳಿ ತಗೊಂಡ್ ಮೇಯಿಸ್ತೇವೆ. ಮತ್ತೆ ಹೊಳ್ಳಿ ಹೋಗಿ ರಾತ್ರಿ ಅಡ್ಡೆ ಹೋಗಿಸ್ಬಿಡೋದು.
ಒಟ್ಟ ನಿಮ್ಮ ಕುರಿಗಾರ ಕಷ್ಟ ನಿಮ್ಗೆ ಗೊತ್ತ.
ಹಾಂ, ಹೌದು.
ಅಂದ್ರ ಅಲ್ರಿ, ಈಗ ನೀವು ಒಂದ್ ಆಡ್ ಭಾಷೆ ಐತಿ ಒಂಥರ ಮಾತಾಡ್ತಾ ಮಾತಾಡ್ತಾ ಮಾತಾಡುತ್ತೆ, ಏ ಈ ಜನ್ಮ ಈ ಜನ್ಮ ಹೆಣ್ಣ ಯಾಕೆ ಹುಟ್ಲಿಲ್ಲ ಅಂತ ಆ ಮೂಡ್ಗ ಆಷಾಢದಂಗ ಗಾಳಿ ಪೀಸ್ ಹೊಡೆಯುವಾಗ ಈ ಜನ್ಮ ಯಾಕೆ ಹೆಣ್ಣಾಗ ಹುಟ್ಟಬಾರ್ದು ಅಂತಂದು ಕುರಿಗಾರ ಅಂದ್ ಮಾತಂತ ಹೇಳ್ತಾರ, ಅದು ಯಾಕ್ರಿ?
ಎಲ್ಲ ಕಷ್ಟ ಐತಲ್ರಿ.
ಹ್ಮ್ ಹ್ಮ್
ಮಳೆಗಿಲ್ಲೇ ಇರ್ಬೇಕು, ಚಳಿಗಿಲ್ಲೇ ಇರ್ಬೇಕು.
ಹ್ಮ್ ಅವ್ ಬೆಚ್ಚಗ್ಯಾರ ಕೊನೆಗೆ ಒಲಿ ಮುಂದೆ ಇರ್ತಾಳ ಅನ್ನೋ ಒಂದು ಉದ್ದೇಶಕ್ಕಂದೈತೇನ್ರಿ ಸರ್ ಜನ್ಮ?
ಆಕತ್ರಿ ಮತ್ತೆ ಕಾಲಕ್ಕೆ ಕಾಲ.
ಹೌದಲ್ರಿ.
ಹಾಕಿ.
ಹೆಂಗಾರಿ ಇದು ಇದು ಉಂಡ್ರುನು ಅಷ್ಟ, ಉಪವಾಸ ಇದ್ರೂನು ಅಷ್ಟ ಅಂತಾರಲ್ಲ, ಆ ಲೆಕ್ಕ.
ಹ್ಮ್ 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 ಇಲ್ಲೇ ಇರ್ಬೇಕು.
ಒಟ್ಟು ಇಲ್ಲೇ ಇರ್ಬೇಕು.
ಅದ್ರ ಸಲಾಗೆ ನಾವು ಕೊನೆಗೆ ಆ ಸಂದರ್ಭದಾಗ ನಾವು ಹೆಣ್ಣಾಗಿ ಬಯಸ್ಬಿಡ್ತೈತಲ್ಲ ಮನಸ್ಸು.
ಹಾ, ಮತ್ತೆ ಈಗೆಲ್ಲ ಏನ್ ಮಾಡ್ತೀರಿ, ಒಂದೊಂದ್ ಸರಿ ಒಂದೊಂದ್ ವಾರಗಟ್ಲೆ ಮಳೆ ಐತಿ, ಒಂದೊಂದ್ ವಾರ ಮಳೆ ಐತಿ ಅಂದ್ರೆ ಬಿಡಾಗ ಇದ್ರ ಮಕ ನೋಡ್ಬೇಕ, ಮನಿ ಮಕ ನೋಡ್ಬೇಕು, ಮನಿ ಕಡೆಗೆ ಹೋಗ್ಬೇಕ, ಇಲ್ಲಿ ಇರ್ಬೇಕು.
ಹ್ಮ್ ಓ ಹಾ ಇದಕ್ಕ ನಾವು ಬೆಚ್ಚಗಾರ ಇರ್ತಿದ್ವಿಲ್ಲ ಮರಿ, ಬೇಡ ಬೇಡ ಇವು ಕುರಿ ಮರಿನ ಬೇಡ ಅನ್ನ ಮಟ್ಟಕ್ಕೆ ಸಾಕು.
ಹ್ಮ್ ಅನ್ನಲ್ಲಿ ಮಟ ಸಾಕಾಗತ್ತೆ. ಯಾಕ ಬ್ಯಾಸ್ಯಾಗ ಒಂಚೂರು ಬೇಯಿಸಿರ್ತೀವಿ, ಮಳೆಗಾಲದಾಗ ಒಂದ್ ಸ್ವಲ್ಪ ಕಷ್ಟ ಬರುತ್ತೆ.
ಹ್ಮ್ ಹ್ಮ್
ಮೂರ್ನಾಲ್ಕು ತಿಂಗಳ ಮೂರ್ನಾಲ್ಕು ತಿಂಗ್ ಮೂರ್ನಾಲ್ಕು ತಿಂಗಳ ಬೇಸಿ ಕೆಲಸ ಮಾಡ್ಕೊಂಡವ್ ಬೇಸಿ, ಮಾಡಲ್ದವ್ ಇಲ್ಲ.
ಒಟ್ಟು ಮೂರ ತಿಂಗಳ ಕಷ್ಟ ಇರ್ತ, ಮೂರು ತಿಂಗಳ. ಹ್ಮ್ ಹ್ಮ್ ಇಲ್ಲ ಒಟ್ಟು ಮಾಡಿದ್ರೆ ಸುಖ ಆಗುತ್ತೆ. ಈಗ ಒಂದ್ ಮುನ್ನೂರು ಬದುಕದ ಅಂದ್ರನ ಆ ಈಗ ನೀವು ಆಗಿರ್ಬೋದು ಇನ್ನೊಬ್ರು ಆಗಿರಲ್ಲ, ಇವನ್ನೆಲ್ಲ ಒಮ್ಮೆಲೆ ಮಾರ್ಬಿಟ್ರೆ ಎಷ್ಟಾಗ್ಬೋದು?
ಆಗ್ಬೋದ್ರಿ ಇದು ಒಂದು ಈಗೆಲ್ಲ ಮೇಕೆ ಇದನ್ನ ಕಲ್ಸಿರ್ ಒಂದ್ ಕೋಟಿ ರೂಪಾಯಿ ಐತ್ರಿ.
ಎಷ್ಟ ನೋಡ್ರಿ ಸ್ನೇಹಿತರೆ, ನಾವು ಕಷ್ಟಪಟ್ರೆ ಮಾತ್ರ ಇದಕ್ಕೆ ಬೆಲೆ.
ಹಾ,
ಯಾಕಂದ್ರ ನಾವು ಇಲ್ಲಿ ಚಳಿಗೆ ಬೀಳ್ಬೇಕು, ಮಳೆಗೆ ಬೀಳ್ಬೇಕು, ಬಿಸ್ಲಾಗನೆ ಇರ್ಬೇಕು. ಅದಕ್ಕ ಮತ್ತೆ ನಾವು ಮೇಯ್ಸಕ್ಕಂತ ನಾವು ಹೊರಗಡೆ ಹೋದ್ರ ರೈತರಿಗೂ ಬೇಸಿಗೆ ಆಗ್ಬೇಕು, ಮತ್ತೆ ನಾವು ಎಲ್ಲಾ ಕಷ್ಟ ಅನುಭವಿಸ್ಬೇಕು. ಈ ಅನುಭವಿಸಿದ್ರೆ ಮಾತ್ರ ನಮಗ ಪ್ರತಿಫಲ. ಇವನ್ನ ನಾವು ಈ ತರ ಬದುಕ್ ನಾವು ಕಟ್ಕೊಂಡ್ ಬದುಕ್ ಮಾಡೋದು ಒಂದು ಆ ಸುಖ ಐತಿ, ಆದ್ರ ಅಷ್ಟೇ ಕಷ್ಟ ಐತೆ ಅಂತ ಹೇಳ್ತಾರ. ಅಷ್ಟು ಕಷ್ಟ ಐತೆ ಅಂತ ಹೇಳ್ತಾರ. ಈ ರೈತರ ಮಾಹಿತಿ ತಮಗೆ ಲೈಕ್ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತೆ ಇವ್ರದ್ದು ಇನ್ನಷ್ಟು ಮಾತಾಡ್ತಾ ಇರ್ತೇನೆ, ಯಾಕಂದ್ರೆ ಇದೊಂದು ಮರ್ತಾ ಬಿಟ್ಟೆ ನಾನು, ಅದಕ್ಕಾಗಿ ನಾನು ಇದು ಊಟ ಹೆಂಗ್ ಮಾಡ್ತೀರಿ?
ಏ ಇಲ್ರಿ, ಇಲ್ಲಿ ನಾವು ಇಲ್ಲಿ ಹಾ ಶುಂಠಿ ಹಾಲು ಮಾಡ್ತಿದ್ವಿ ರೀ.
ಅಲ್ಲ ನೀವು ಇಲ್ಲೇ ಹಾಲು ಹಿಂಡೋದು, ಸಂಗಟಿ ಮಾಡ್ಕೊಳ್ಳೋದು?
ಈ ಮಳೆಗೆ ಬಿಟ್ಟಿವಿ.
ಹ್ಮ್ ಹನ್ರಿ. ಹ್ಮ್ ನೀವ ಮೊದ್ಲ ಮನ್ಯಾಗಿದ್ದ ಕಟ್ಕೊಂಡ್ ಬರ್ತಾರ, ಅದು ಬಂದ್ರ ಸಂಗಟಿ ಸಾರ್ರಿ.
ಮನ್ಯಾಗ ಮನ್ಯಾಗ ಕಡಿಯಂಬಂದು ಊಟ ಮಾಡಿ. ಹ್ಮ್ ಇಲ್ಲ ಇಲ್ಲ, ಮನ್ಯಾಗ ಅನ್ನ ರೊಟ್ಟಿ ಎಲ್ಲ ಕಳ್ಸ್.
ಈಗ ಬಹಳಷ್ಟು ಜನ ರೈತರು ಹೋದಲ್ಲ, ಅವ್ರು ಇದೇ ತರ ಸಂಗಟಿ ಸಾರ ಊಟ.
ಹಾ, ಅವ್ರು ಅದ ಮಾಡ್ತಾರೆ
ಹಾ, ಅವ್ರು
ಯಾಕಂದ್ರ ಹೊರಗಡೆ ನೀವು ಇವರಿಂದ ಹಾವೇರಿ ಹೋಗಿರಿ, ಹಾವೇರಿಯಿಂದ ಎಲ್ಲ ದೂರ ದೂರ
ಸಾರು ಇದೇ ಸೆಟ್.
ಏ ನಾವು ಹೋಗಲ್ರಿ ಇಲ್ಲೇ.
ಹೋಗೋರಿಗೆಲ್ಲ ನೀವು ಇಲ್ಲೇ ಲೋಕಲ್ ಲೋಕಲ್ ಇರ್ತೀರಿ. ನೋಡ್ರಿ, ಹೊರಗಿಂದ ಬರೋರೆಲ್ಲ ನಾವು ಅವ್ರ ಅದೇ ಹಾಲ ಅದೇ ಸಂಗಟಿನ ಇದೇ ತರನ ಊಟ ಮಾಡಿ ನಾವು ಇದು ಮಾಡ್ತೀವಿ. ನಮ್ದು ಒಂದು ಒಂದು ವಿಚಿತ್ರ ಲೋಕ, ಆದ್ರೆ ನಾವು ಇದರಲ್ಲಿ ಸ್ಯಾಟಿಸ್ಫೈಡ್ ಇದೀವಿ, ಸಂತೃಪ್ತಿಯಾಗಿದ್ದೀವಿ. ನಾವು ಕಾಯ್ತೀವಿ, ಒಳ್ಳೆ ನಾವು ಲಾಭನ ಪಡಿತೀವಿ ಅಂತ ಹೇಳ್ತಾರೆ. ಈ ರೈತರ ಮಾಹಿತಿ ಲೈಕ್ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.